ಶರಣರ ತತ್ವ ಆದರ್ಶಗಳು ಪ್ರತಿಯೊಬ್ಬರು ಅಳವಡಿಸಿಕೊಳ್ಳಿ ಎಂದು ಸಿದ್ದಣ್ಣಗೌಡ ಕಾಡಮನ್ನೂರ ಹೇಳಿದರು. ವಡಗೇರಾ ಸಂತ ಶರಣರ ಜಯಂತಿ ಆಚರಿಸಿದರಷ್ಟೇ ಸಾಲದು, ಅವರ ತತ್ವ ಸಿದ್ಧಾಂತ ಆದರ್ಶಗಳನ್ನು ನಾವುಗಳು ಜೀವನದಲ್ಲಿ ಅಳವಡಿಸಿಕೊಳ್ಳಬೇಕು ಎಂದು ಬಿಜೆಪಿಯ ಮುಖಂಡ ಸಿದ್ದಣ್ಣಗೌಡ ಕಾಡಮನ್ನೂರ ಹೇಳಿದರು. ವಡಗೇರಾ ಪಟ್ಟಣದಲ್ಲಿ ಮಡಿವಾಳ ಸಮಾಜದ ವತಿಯಿಂದ ಹಮ್ಮಿಕೊಂಡಿದ್ದ ಕಾಯಕನಿಷ್ಠ ಮಡಿವಾಳ ಶ್ರೀ ಮಾಚಿದೇವರ ಜಯಂತ್ಯೋತ್ಸವ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವರು ಮಾತನಾಡಿದರು. ಶರಣರನ್ನು ಒಂದೇ ಜಾತಿಗೆ ಸೀಮಿತ ಮಾಡುವುದು ಬೇಡ, ಶರಣರು ಹೋರಾಟಗಾರರು ಎಲ್ಲಾ ಜಾತಿಗಳ ಏಳಿಗೆಗಾಗಿ ದುಡಿದಿದ್ದಾರೆ, ಮಡಿವಾಳ ಮಾಚಿದೇವರು ಕೂಡ ಕಾಯಕನಿಷ್ಠೆಗೆ ಹೆಸರುವಾಸಿಯಾದವರು, ವಚನ ಸಾಹಿತ್ಯದ ದಂಡನಾಯಕರೇ ಎಂದು ಪ್ರಸಿದ್ಧಿಯಾಗಿದ್ದರು, ಕಲ್ಯಾಣ ಕ್ರಾಂತಿ ಸಮಯದಲ್ಲಿ ಮಾಚಿದೇವರು ಒತ್ತ ಜವಾಬ್ದಾರಿ ಅನುಪಮವಾದದ್ದು, ಶರಣರ ಸಮೂಹ ರಕ್ಷಣೆ ಹೊಣೆಹೊತ್ತಿದ್ದರು, ಸರ್ವರಿಗೂ ಸಮಾನ ಅವಕಾಶ ಸಿಗಬೇಕೆಂಬ ಆಶಯ ಇವರದಾಗಿತ್ತು, ಶರಣರ ಅಗ್ರಗಣ್ಯ ಬಳಗದಲ್ಲಿ ಮಡಿವಾಳ ಮಾಚಿದೇವರು ಒಬ್ಬರಾಗಿದ್ದರು, ಅವರ ತತ್ವ ಆದರ್ಶಗಳು ಸರ್ವಕಾಲಿಕ ಶ್ರೇಷ್ಠ ಎಂದು ಅವರು ಹೇಳಿದರು.
ಅವರವರು ಈ ಒಂದು ಸಂದರ್ಭದಲ್ಲಿ ನೀವೇನು ಜಯಂತಿ ಆಚರಣೆ ಮಾಡ್ತೀರಿ, ಬರೀ ಆ ಜಯಂತಿ ಆಚರಣೆ ಮಾಡಿದ್ರೆ ಸಾಕಾಗೋದಿಲ್ಲ. ಅವರ ತತ್ವ ಸಿದ್ಧಾಂತಗಳು ಏನಿದ್ವು ಅಳವಡಿಸಬೇಕು. ನಾವು ಕೂಡ ಅಳವಡಿಸಿಕೊಳ್ಳೋದು ಏನಂತಂದ್ರೆ, ನಾವೆಲ್ಲರೂ ಒಂದೊಂದು ಜಾತಿ ಸೀಮಿತ ಮಾಡ್ಕೊಂಡ್ಬಿಟ್ವಿ. ನಾವು ಇವರೆಲ್ಲರೂ ಯಾವ ಜಾತಿಗೆ ಧರ್ಮಕ್ಕೆ ಸೀಮಿತ ಅಲ್ಲ. ಕನಕ ಆಗಲಿ, ವಾಲ್ಮೀಕಿ ಆಗಲಿ, ಇವರ ಅಧಿಕಾರಿ ಚೌಡಯ್ಯ ಆಗಲಿ, ಮಡಿವಾಳ ಮಾಚಿದೇವರಾಗಲಿ, ಎಲ್ಲ ಜಾತಿನ ಒಗ್ಗೂಡಿಸ್ಕೊಂಡು ಒಂದೇ ಜಾತಿ ಅಂತ ಹೋದಂಥ ವ್ಯಕ್ತಿಗಳು ಇಂಥವ್ರು. ನಾವೇನು ಮಾಡಿವಪ್ಪ ಅಂದ್ರೆ ನಮ್ಮ ನಮ್ಮ ಅನುಕೂಲ ತಕ್ಕಂಗ ಅವ್ರನ್ನ ಜಾತಿಗೆ ಹೋಲಿಸ್ಕೊಂಡು ಅವರಿಗೆ ಇರ್ತಕ್ಕಂಥ ದೊಡ್ಡ ಒಂದು ಮಹತ್ವದ ಕಥೆಯನ್ನ ಕಡಿಮೆ ಮಾಡಕತ್ತೀವಿ ಅವ್ರು. ಯಾಕಂದ್ರೆ ನಮ್ಮ ನಮ್ಮ ಜಾತಿ ಹೋಲ್ಸ್ಕೊಂಡ್ರೆ ಅವರಿಲ್ಲ, ಜಾತಿ ಸಲುವಾಗಿ ಮಾಡಿಲ್ಲ. ನಮ್ಮ ಇಡೀ ಜಗತ್ತು ಪ್ರಪಂಚ ಸಲುವಾಗಿ ಜನರಿಗೆ ಅರಿವು ಮೂಡಿಸ್ಬೇಕು, ಆಚಾರ ವಿಚಾರ ಮಾಡ್ಬೇಕು ಅಂತ ಹೇಳಿ ಓಡಾಡಂಥ ವ್ಯಕ್ತಿಗಳು. ಆ ಕಾರಣದಿಂದ ನೀವು ಕೂಡ ಮುಂದಿನ ದಿನಗಳಲ್ಲಿ ಎಲ್ಲರೂ ನಮ್ಮ ನಮ್ಮ ಜಾತಿಗೆ ಒಪ್ಕೊಂಡಿವಿ, ಅವ್ರನ್ನ ಅವ್ರನ್ನ ಗ್ರೇಡ್ ಕಮ್ಮಿ ಮಾಡೀವಿ. ಆದ್ರೂ ಕೂಡ
ಈ ಸಂದರ್ಭದಲ್ಲಿ ರಾಚಯ್ಯ ಸ್ವಾಮಿ ಸ್ಥಾವರಮಠ, ಹಣಮಂತ್ರಾಯ ಜಡಿ, ಶಿವರಾಜ್ ನಾಡಗೌಡ, ಶಿವಲಿಂಗಪ್ಪ ಪೆಡ್ಡೇಗೌಡ, ಸಂಗುಗೌಡ ಮಾಲಿ ಪಾಟೀಲ್, ರಾಜಶೇಖರ್ ಕಾಡಮನ್ನೂರ, ಮಲ್ಲಣ್ಣ ನೀಲಳ್ಳಿ, ಅಬ್ದುಲ್ ಚಿಗಾನೂರ, ಫಕೀರಹಮ್ಮದ್ ಮರಡಿ, ಗುರು ನಾಟೇಕಾರ, ದೇವು ಜಡಿ, ಶಿವಕುಮಾರ್ ಕೊಂಕಲ್, ಸತೀಶ್ ಜಡಿ, ಸಾಬಯ್ಯ ಗುತ್ತೇದಾರ, ದೇವು ವಿಶ್ವಕರ್ಮ, ಫಕೀರ ಸಾಬ್, ಮಲ್ಲು ಜಡಿ ಮತ್ತು ಸಮಾಜದ ಮುಖಂಡರುಗಳಾದ ನಾಗಪ್ಪ ಮಡಿವಾಳ, ನಿಂಗಪ್ಪ, ಸೈದಪ್ಪ, ಗಂಗಪ್ಪ, ಶ್ರೀನಿವಾಸ್ ಮಡಿವಾಳ್, ನಾಗರಾಜ್ ಕಟ್ಟಿಮನಿ, ಆಕಾಶ್, ಬಸವಂತಪ್ಪ, ನಾಗು, ಮಾದೇವಪ್ಪ, ಸೈದು, ದೇವರಾಜ್, ವೀರೇಶ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.